ಮಾಜಿ ಸಂಸದ ವೀರಪ್ಪ ಮೊಯ್ಲಿ ಅವರ ಚಿಕ್ಕಬಳ್ಳಾಪುರದ ಗೃಹ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಗ್ನೇಯ ಶಿಕ್ಷಕರ ಕ್ಷೇತ್ರ 33 ತಾಲೂಕು ಮತ್ತು 5 ಜಿಲ್ಲೆಗಳನ್ನು ಒಳಗೊಂಡಿದ್ದು 23,530 ಮತದಾರರಿದ್ದಾರೆ ಎಂದರು. ಹಾಗಾಗಿ ಈ ಎಲ್ಲ ಪ್ರದೇಶಗಳಿಗೆ ಅಭ್ಯರ್ಥಿ ಖುದ್ದು ಭೇಟಿಯಾಗಲು ಸಾಧ್ಯವಿಲ್ಲ. ಸ್ಥಳೀಯ ಶಾಸಕರು, ಕಾರ್ಯಕರ್ತರು ಓಡಾಡಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬರಬೇಕು ಎಂಬ ಕಾರಣಕ್ಕೆ ಸ್ಥಳೀಯ ಶಾಸಕರೊಂದಿಗೆ ಮಾತುಕತೆ ನಡೆಸಿರುವುದಾಗಿ ಅವರು ಹೇಳಿದರು. ಈ ಚುನಾವಣೆಯಲ್ಲಿ ಶಿಕ್ಷಕರು ಮಾತ್ರ ಮತದಾರರಾಗಿದ್ದು, ಶ್ರೀನಿವಾಸ್ ಅವರು ಈಗಾಗಲೇ ಶಿಕ್ಷಕರ ಪರ ಹೋರಾಟ ನಡೆಸಿ ಹಲವು ಸಮಸ್ಯೆಗಳನ್ನು ಪರಿಹರಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ಮೊದಲ ಬಾರಿಗೆ ಅಭ್ಯರ್ಥಿಯನ್ನು ಮುಂಚಿತವಾಗಿಯೇ ಪ್ರಕಟಿಸಲಾಗಿದೆ. ನವೆಂಬರ್ನಲ್ಲಿಯೇ ಅಭ್ಯರ್ಥಿ ಘೋಷಣೆಯಾಗಿದ್ದು, ಈಗಾಗಲೇ ಪ್ರಚಾರ ನಡೆಯಲಾಗುತ್ತಿದೆ ಎಂದರು. ಅತಿಥಿ ಉಪನ್ಯಾಸಕರ ಸಮಸ್ಯೆ ಸರ್ಕಾರ ಬಗೆಹರಿಸಿದ್ದು, ಅವರು ಹೋರಾಟ ವಾಪಸ್ ಪಡೆದಿದ್ದಾರೆ. ತಾವು ಸಚಿವ ಸ್ಥಾನ ನೀಡಲಿಲ್ಲ ಎಂಬ ಕಾರಣಕ್ಕೆ ಪಕ್ಷ ಬಿಡಲಿಲ್ಲ. ಬದಲಿಗೆ ತಮ್ಮ ಪತಿಗೆ ಟಿಕೆಟ್ ನಿರಾಕರಿಸಲಾಯಿತು. ಸಣ್ಣ ಸಮುದಾಯಗಳಿಗೆ ರಾಜಕೀಯ ಪ್ರಾತಿನಿಧ್ಯ ನೀಡದಿದ್ದರೆ ಅಭಿವೃದ್ಧಿ ಹೇಗೆ ಸಾಧ್ಯ? ಹೀಗಾಗಿ ತಾವು ಪಕ್ಷ ತೊರೆಯಬೇಕಾಯಿತು ಎಂದು ಸ್ಪಷ್ಟನೆ ನೀಡಿದರು.
ಇಲ್ಲ ನೋಡಿ, ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತೇನು ನಾನೇನು ಪಕ್ಷ ಬಿಡಲಿಲ್ಲ. ನನಗೆ BJPನಲ್ಲೂ ಕೂಡ ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ. ಆದರೆ ನಾವು ನಮ್ಮ ಯಜಮಾನರಿಗೆ ಟಿಕೆಟನ್ನು ಕೇಳಿದ್ವಿ. ಸಂದರ್ಭಗಳಲ್ಲಿ ಕುಟುಂಬಕ್ಕೆ ನಾವು ಕೊಡೋದಿಲ್ಲ, ಒಂದೇ ಕುಟುಂಬಕ್ಕೆ ಅಂತಾರೆ. ಅದು ನಮ್ಮಂಥ ಹಿಂದುಳಿದ ವರ್ಗದಕ್ಕೆ ಮಾತ್ರ ಅನ್ವಯಿಸುತ್ತಾ? ಬೇರೆ ಬೇರೆ ಕಡೆ ಎಲ್ಲ ಕೊಡ್ತಿರ್ತಾರೆ, ಒಂದು ಫ್ಯಾಮ್ಲಿಯಲ್ಲಿ ಇಬ್ಬರಿಗೆ ಮೂವರಿಗೆ ಎಲ್ಲ ಕೊಡ್ತಿರ್ತಾರೆ. ನಮ್ಮಂಥ ಸಮಾಜಗಳು ರಾಜಕೀಯವಾಗಿ ಬೆಳೀಲಿಕ್ಕೆ ಯಾವುದೇ ಪಕ್ಷಗಳು ಹೆಚ್ಚು ಗಮನ ಹರಿಸ್ಬೇಕು. ಯಾಕಂದರೆ ಇಡೀ ರಾಜ್ಯದಲ್ಲಿ ಒಂದು 20 ಲಕ್ಷ ಇದ್ದೀವಿ ನಾವು, ಹಾರ್ಡ್ಲಿ ಅಷ್ಟೇ. ಚಿಕ್ಕ ಚಿಕ್ಕ ಸಮುದಾಯಗಳಿಗೆ ಗಮನ ಕೊಡಲಿಲ್ಲ ಅಂತಂದರೆ ಪಕ್ಷಗಳು ಹೇಗೆ ಆ ಸಮುದಾಯ ತಮ್ಮ ಸಮುದಾಯದ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ? ಸೊ ಹಾಗಾಗಿ ಕೆಲವು ನಮ್ಮ ಸಮಾಜದ ಕೆಲಸಗಳು ಆಗಲಿಲ್ಲ ಮತ್ತು ಪಕ್ಷದ ಕೆಲವು ತೀರ್ಮಾನಗಳಿಂದ ಇವತ್ತು ನಾವು ಸೋಲೋ ಹಾಗಾಯಿತು. ಹಾಗಾಗಿ ಪಕ್ಷ ಬಿಟ್ಟಿದ್ದೇನೆ ಹೊರತು ಮಿನಿಸ್ಟ್ರಿ ಕೊಡೋದು ಕೊಡಲೇ ಇಲ್ಲ ಅಂಥೇಳಿ ನಾನೆಲ್ಲೂ ಯಾವತ್ತೂ ಅಪೋಸಿಟ್ ಸ್ಟೇಟ್ಮೆಂಟು ಕೊಟ್ಟಿಲ್ಲ, ಇವತ್ತು ಅಲ್ಲ. ಅಧಿಕಾರ ಅನ್ನೋದೇನು ಶಾಶ್ವತ ಅಲ್ಲ, ನಾವು ಮಾಡೋ ಅಂಥ ಕೆಲಸಗಳು ಭಾಳ ಶಾಶ್ವತ ಆಗುತ್ತೆ.
Jangalahalli Ashwath, CTV news, Chikkaballapur.